ಸೊ ಇಲ್ಲಿ ಫಿಟ್ ಬರ್ತಾ ಇದೆ ನಮಗೆ, ಉತ್ತರ ಮಧ್ಯಭಾಗದಲ್ಲೇ ಫಿಟ್ ಬರಬೇಕು. ನೆಕ್ಸ್ಟ್ ಉತ್ತರ ಮಧ್ಯಭಾಗದಿಂದ ಕುಬೇರ ಲಕ್ಷ್ಮೀ ದೇವಿನ ಕರ್ಕೊಂಡು ಒಳಗಡೆ ಬರ್ತಾನೆ. ನೋಡಿ, ಇಲ್ಲಿ ತಾವರೆ ಹೂವು ಹಾಕ್ಸೋದಕ್ಕೆ ಎರಡು ಪುಟ್ಟ ಪುಟ್ಟದು ತೊಟ್ಟಿ ತರ ಮಾಡ್ಕೊಟ್ಟಿದ್ದೀವಿ. ಮೇಲೆ ಬಿದ್ದಿದ್ದ ನೀರು ನಮ್ಮ ಸೈಟಲ್ಲೇ ಬೀಳ್ಬೇಕು, ಮತ್ತೆ ಸನ್ಲೈಟ್ ಮೂನ್ ಲೈಟ್ ಇಲ್ಲಿ ಬೀಳೋ ತರ ಜಾಗ ಇರ್ಬೇಕು. 3 ಅಡಿನಾದ್ರೂ ಜಾಗ ಇರ್ಬೇಕು. ಏನಾದ್ರೂ ಇಲ್ಲಿ ವಾಯುವ್ಯದಲ್ಲಿ ಜಾಸ್ತಿ ಆಗುತ್ತೆ. ಅದಕ್ಕೆ ನಾವೇನದು ಕಾರ್ ಪಾರ್ಕಿಂಗ್ ಅನ್ನ ವಾಯುವ್ಯದಲ್ಲಿ ಮಾಡಿ, ಕಾರ್ ಜಾಸ್ತಿ ಆಯ್ತು ಅಂದ್ರೆ ನಾವು ಫೈನಾನ್ಸ್ ಅಲ್ಲಿ ಸ್ಟ್ರಾಂಗ್ ಇದೀರಿ ಅಂತ ಅರ್ಥ. ನಮಸ್ಕಾರ ವೀಕ್ಷಕರೇ, Daivaradhane ಸ್ವಾಗತ. ನೀವು ಸುಮಾರು ಜನ ನಮ್ಗೆ ಕೇಳ್ತಾ ಇದ್ರಿ, ಸರ್ ನೀವು ಕನ್ಸ್ಟ್ರಕ್ಷನ್ ಮಾಡಿರೋಂಥ ಬಿಲ್ಡಿಂಗ್ ನ ವಿಡಿಯೋ ಮಾಡಿ ಅಂತ. ಯಾಕಂದ್ರೆ ಎಲ್ಲ ಅರ್ಧಕ್ಲ ಇರುತ್ತೆ ಕೆಲಸ, ಪೂರ್ತಿ ರೆಡಿ ಆದ್ಮೇಲೆ ತೋರ್ಸೋಣ ಅಂತ ವೆಯ್ಟ್ ಮಾಡ್ತಾ ಇದ್ದೆ. ಈ ಮನೆ ಈಗ ಪೂರ್ತಿ ರೆಡಿ ಆಗಿ ಮನೆ ಗೃಹ ಪ್ರವೇಶನ ಆಗಿದೆ. ಅದಕ್ಕೋಸ್ಕರ ನಾನು ನಿಮ್ಗೆ ಈ ಮನೆನ ವಿಡಿಯೋ ಮಾಡಿ ಪೂರ್ತಿ ತೋರ್ಸೋ ಅಂತ ಪ್ರಯತ್ನ ಪಡ್ತಾ ಇದ್ದೀನಿ. ಮತ್ತೆ ಇನ್ನೊಂದೇನಪ್ಪಾ ಅಂದ್ರೆ, ಎಲ್ಲಾರು ಸೌತ್ ಫೇಸಿಂಗ್ ಇರೋ ಮನೆ ಚಾಲೆಂಜ್ ಎಲ್ಲಾರು. ಏನಕ್ಕೆ ಅಂದ್ರೆ ನಾವು 3 ಅಡಿ ಹೈಟ್ ಮಾಡಿರ್ತೀರ. ನಾನು ಹಳೆ ವಿಡಿಯೋ ಎಲ್ಲ ನೋಡಿದ್ದೀನಿ, ಹೈಟ್ ಮಾಡ್ಬೇಡಿ ಹೈಟ್ ಮಾಡ್ಬೇಡಿ ಅಂದ್ರೆ ಸರ್ ನೀರ್ ಬರುತ್ತೆ ನೀರ್ ಬರುತ್ತೆ ಅಂತ ಹೇಳ್ತಾ ಇರ್ತೀನಿ. ಸೌತ್ ಫೇಸಿಂಗ್ ಇರ್ತಕ್ಕಂಥ ಮನೆ ಬಂದು ಈಸ್ಟ್ ಫೇಸಿಂಗ್ ರೋಡ್ ಬಂದಿದ್ದಾರೆ, ಬಟ್ ರೋಡ್ ಫೇಸಿಂಗ್ ಬಂದು ಸೌತ್ ಇರ್ತಕ್ಕಂಥ ಮನೆ ಇದು. ಈ ಸೌತ್ ಅಲ್ಲಿ ನಮ್ಗೆ ಯಾವತ್ತೂ ಅಷ್ಟೇ ಮರಗಳಿರ್ಬೇಕು. ನಾನು ಅಶೋಕ ಮರ ಮತ್ತೆ ಅಡಿಕೆ ಮರ ಎಲ್ಲ ಹಚ್ತಾ ಇರ್ತೀನಿ. ಏನಕ್ಕೆ ಅಂದ್ರೆ ಏನೇ ದೋಷ ಇದ್ರು ಸೌತ್ ಅಲ್ಲಿ ಮರ ಇದ್ರೆ ಒಂದು ಹಂತಕ್ಕೆ ಅವಾಯ್ಡ್ ಮಾಡುತ್ತೆ. ನೋಡಿ, ಇದೆಲ್ಲ ಮರ ನೋಡ್ಬೋದು. ಇದು ಸೌತ್ ಫೇಸಿಂಗ್. ದಕ್ಷಿಣ ಆಗ್ನೇಯದಲ್ಲಿ ಸೌತ್ ಈಸ್ಟ್ ಕಾರ್ನರ್ ಗೇಟ್ ಬಂದಿದೆ. ಗೇಟ್ ಇಂದ ಒಳಗಡೆ ಹೋದ್ರೆ ಹತ್ಬಾರ್ದು. ಎಲ್ಲಾರು ಮಾಡೋ ತಪ್ಪೇನಂದ್ರೆ ಇದನ್ನ ಹೈಟ್ ಮಾಡ್ತಾರೆ. ಇದು ಯಾವುದೇ ಕಾರಣಕ್ಕೂ ಹೈಟ್ ಮಾಡಬಾರ್ದು. ಹೈಟ್ ಆಯ್ತು. ಮತ್ತೆ ರಿಟರ್ನ್ ನಾವು ದಕ್ಷಿಣಕ್ಕೆ ಇಳಿತೀವಿ. ದಕ್ಷಿಣಕ್ಕೆ ಇಳಿದ್ರೆ ಅವ್ರ ಯಾರ್ಯಾರ ಮನೆ ನೋಡಿ ಸೌತ್ ಫೇಸಿಂಗ್ ಇರ್ತಕ್ಕಂಥ ಯಾರ್ಯಾರ ಮನೆ ರೋಡ್ ಗಿಂತ ಪಾರ್ಕಿಂಗ್ ಲೈನ್ ಹೈಟ್ ಮಾಡಿರ್ತೀವಿ, ಅವರು ನಾವು ಮತ್ತೆ ದಕ್ಷಿಣಕ್ಕೆ ಇಳಿತೀವಿ. ಆಗ ಏನಾಗುತ್ತೆ ಅಂದ್ರೆ ಆ ಮನೆಯಲ್ಲಿ ಚಿನ್ನ ಉಳಿಯೋದಿಲ್ಲ. ನಾವು ನೋಡಿ ದಕ್ಷಿಣದಿಂದ ಉತ್ತರಕ್ಕೆ ಒಂದು ಲೆವೆಲ್ ಇಲ್ಲ ಒಂದು ಡೌನ್ ಮಾಡ್ತಾ ಬಂದಿದ್ದೀವಿ. ಒಳಗಡೆ ಬಂದು ಇದು ನಮ್ಗೆ ಈ ಮನೆಗೆ, ಇದು ಮನೆ ಬಂದು ಈಸ್ಟ್ ಫೇಸಿಂಗ್, ಸೈಟ್ ಬಂದು ಸೌತ್ ಫೇಸಿಂಗ್. ಯಾವಾಗಲೂ ಹೇಳ್ತೀನಿ, ನಾರ್ತ್ ಈಸ್ಟ್ ಕಾರ್ನರ್ ಅಲ್ಲಿ ತುಳಸಿ ಕಟ್ಟೆ ಬೃಂದಾವನ ಇರಬೇಡಿ ಅಂತ. ನೋಡಿ, ನಾನಿಲ್ಲಿ ಅಗ್ನಿ ಮೂಲೆ ಇರಿಸಿದ್ದೀನಿ. ಅಗ್ನಿ ಮೂಲೆಯಲ್ಲಿ ತುಂಬಾ ಒಳ್ಳೇದು. ನಾವು ಒಳಗಡೆ ಬಂದ್ರೆ ಅನುಕೂಲ ಇರೋರು ಪೂರ್ವ ಮತ್ತೆ ಉತ್ತರ. ಅಂದ್ರೆ ಇದು ಪೂರ್ವ ಮತ್ತೆ ಇದು ಉತ್ತರ, ಖಾಲಿ ಜಾಗ ಜಾಸ್ತಿ ಬಿಟ್ಕೊಬೇಕು ಮನೆ ಹತ್ರ. ದಕ್ಷಿಣ ಮತ್ತೆ ಪಶ್ಚಿಮದಲ್ಲಿ ಕಡಿಮೆ ಜಾಗ ಇರಬೇಕು. ಅಂದ್ರೆ ನೀವು ಒಳಗಡೆ ಬಂದ್ರೆ ಅಟ್ಲೀಸ್ಟ್ ನಿಮ್ದು ಇವಾಗ ಸರ್ 30-40 ಸೈಟ್ ಇದೆ, ಏನ್ ಮಾಡೋದು ಅಂದ್ರೆ 3-3 ಅಡಿ ಬಿಟ್ಕೊಳ್ಳಿ, 4-4 ಅಡಿ ಬಿಟ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ಮತ್ತೆ ಅದು ದಕ್ಷಿಣ ಆಗ್ನೇಯ ಗೇಟ್ ಇದೆ, ಅದರ ಆಪೋಸಿಟ್ ಇಲ್ಲಿ ಉತ್ತರ ಈಶಾನ್ಯದಲ್ಲಿ ಮತ್ತೆ ಇನ್ನೊಂದು ಗೇಟ್ ಕೊಟ್ಟಿದ್ದೀವಿ. ಈಗ ನಿಮ್ ಪ್ರಶ್ನೆ ಏನಪ್ಪಾ ಅಂದ್ರೆ, ಎಲ್ಲಾರು ಹೇಳ್ತೀರಾ ಸರ್ ನಾವು ರೋಡ್ ಇಂದ ದಕ್ಷಿಣಕ್ಕೆ ಹತ್ತಿಲ್ಲ ಅಂದ್ರೆ ಮನೆ ಐಟ್ ಮಳೆ ನೀರ್ ಬಂದ್ಬಿಡುತ್ತೆ ಅಂತ ಎಲ್ಲಾರು ಕೇಳ್ತಾ ಇರ್ತೀರ. ನೋಡಿ, ಈ ಪ್ಯಾಸೇಜ್ ನೀವು ನಿಮ್ ಮನೆಗ್ ಬೇಕಾದ್ರೆ 3 ಅಡಿ ಬಿಟ್ಕೊಳ್ಳಿ, 6 ಅಡಿ ಬಿಟ್ಕೊಳ್ಳಿ, ಎಷ್ಟಾದ್ರೂ ಬಿಟ್ಕೊಳ್ಳಿ, ಈ ಪ್ಯಾಸೇಜ್ ನ ಡೌನ್ ಮಾಡ್ಬೋದು. ಇಲ್ಲಿಂದ ನಾವು ಪೂರ್ವದಿಂದ ಪಶ್ಚಿಮಕ್ಕೆ ಹತ್ತೀವಿ, ಲಾಭ ನಷ್ಟ ಲಾಭ ನಷ್ಟ ಲಾಭ ಬಂತು. ಅದೇ ರೀತಿ ಉತ್ತರದಿಂದನೂ ಅಷ್ಟೇ, ನಾವು ಮನೆ ಒಳಗಡೆ ಹತ್ತೀವಿ, ಈಶಾನ್ಯ ಮೂಲೆ ಲಾಭ ನಷ್ಟ ಲಾಭ ನಷ್ಟ ಲಾಭ ಬಂತು. ಅದೇನ ಹೈಟ್ ಮಾಡ್ತೀವಿ, ನೀವೇನ್ ಮಾಡ್ತೀರಾ, ಪೂರ್ತಿ ಪಾರ್ಕಿಂಗ್ ಏರಿಯಾನ ಹೈಟ್ ಮಾಡ್ಕೊಂಡ್ಬಿಡ್ತೀರಾ. ಆ ರೀತಿ ಮಾಡಿಕೊಂಡಾಗ ನಮ್ಗೆ ಅಲ್ಲಿ ವಾಸ್ತು ದೋಷ ಬರುತ್ತೆ. ನೋಡಿ, ನಮ್ಮ ಮನೆಗೆ ಮನೆ ಹತ್ರ ಆಗ್ಬೋದು, ಕಾಂಪೌಂಡ್ ಆಗ್ಬೋದು. ನೋಡಿ, ದಕ್ಷಿಣ ಹೈಟ್ ಆಯ್ತು, ಉತ್ತರ ಇದು ಡೌನ್ ಆಯ್ತು ಉತ್ತರ. ಅದೇ ರೀತಿ ಪೂರ್ವ ಡೌನ್ ಇದೆ ನೋಡಿ, ಪಶ್ಚಿಮ ಹೈಟ್ ಆಯ್ತು. ಇದು ಫ್ಲೋರು ನೆಲ ಆದ್ರೆ ನಮಗೆ ಕಾಂಪೌಂಡು ಅದೇ ತರ ಬರಬೇಕು. ನೋಡ್ರಿ, ಈ ಕಾಂಪೌಂಡು ಉತ್ತರದ ಬಂದಿದೆ ಈಗ ನಮಗೆ, ಉತ್ತರ ಡೌನ್ ಇದೆ, ಪೂರ್ವ ಇದು ಪೂರ್ವ ಡೌನ್ ಇದೆ ನೋಡಿ. ಹಾಗೆ ಬರ್ತಾ ಪೂರ್ವ ಆಗ್ನೇಯ ದಕ್ಷಿಣ ಹೈಟ್ ಆಯ್ತು ಕಾಂಪೌಂಡ್. ಇಲ್ಲಿ ಬನ್ನಿ, ಹಾಗೆ ತೋರಿಸ್ತೀನಿ ನೋಡ್ರಿ. ಇದು ದಕ್ಷಿಣ, ದಕ್ಷಿಣ ಮತ್ತೆ ಪೂರ್ತಿ ನೈಋತ್ಯ ತನಕ ಇದು ಹೈಟ್ ಇದೆ ನೋಡಿ, ಇದು ಪೂರ್ತಿ ಹೈಟ್ ಇದೆ. ಮತ್ತೆ ಅಲ್ಲಿ ಉತ್ತರದಲ್ಲಿ ಡೌನ್ ಇದೆ. ಸೊ ದಕ್ಷಿಣ ಹೈಟ್ ಆಯಿತು, ಉತ್ತರ ಡೌನ್ ಆಯಿತು. ಆಗ ವಾಸ್ತು ನಮಗೆ ತುಂಬ ಚೆನ್ನಾಗಿ ಬರುತ್ತೆ. ಇಲ್ಲಿಂದ ನಾವು ಸರ್ ಈಗ ಒಂದು ಆಚೆ ಟಾಯ್ಲೆಟ್ ರೂಮ್ ಕೊಡಬೇಕು ಅಂತ ಸುಮಾರು ಜನ ಕೇಳ್ತಾರೆ, ಕಾರ್ ಪಾರ್ಕಿಂಗ್ ಎಲ್ಲಿ ಬರ್ಬೇಕಂತ ಕೇಳ್ತೀರಾ. ನೋಡಿ, ಈಗ ಆಗ್ನೇಯದಲ್ಲೂ ಬೇಕಾದ್ರೆ ಕಾರ್ ಪಾರ್ಕಿಂಗ್ ಮಾಡ್ಕೊಬೋದು, ಬೇಡ ಅಂತಿಲ್ಲ. ಬಟ್ ಆಗ್ನೇಯದಲ್ಲಿ ಅಗ್ನಿ ಮೂಲೆಯಲ್ಲಿ ಬಾತ್ರೂಮ್ ಬರಬಾರ್ದು. ನೋಡ್ರಿ, ನಾವು ಈಗ ಈ ಮನೆಗೆ ವಾಯುವ್ಯದಲ್ಲಿದ್ದೀರಿ, ಅಂದ್ರೆ ನಾರ್ತ್ ವೆಸ್ಟ್ ಕಾರ್ನರ್ ಅಲ್ಲಿ. ನೋಡಿ, ಇಲ್ಲಿ ನಾವು ಪಾರ್ಕಿಂಗ್ ಅನ್ನು ಇಲ್ಲಿ ಕೊಟ್ಟಿದ್ದೀರಿ. ಈ ಪಾರ್ಕಿಂಗ್ ಯಾವ ರೀತಿ ಕೊಡ್ಬೇಕಪ್ಪ ಅಂದ್ರೆ ಕಾಂಪೌಂಡ್ಗೆ ಟಚ್ ಮಾಡಬಾರ್ದು. ನೋಡಿ, ಇದ್ರ ಮೇಲೆ ಬಿದ್ದಿದ್ದೀರು ನಮ್ಮ ಸೈಟ್ ಅಲ್ಲೇ ಬೀಳ್ಬೇಕು. ಮತ್ತೆ ಸನ್ಲೈಟ್ ಮೂನ್ ಲೈಟ್ ಇದು ಬೀಳೋ ತರ ಜಾಗ ಇರ್ಬೇಕು, 3 ಅಡಿನಾದ್ರೂ ಜಾಗ ಇರ್ಬೇಕು. ಅದೇ ರೀತಿ ಈ ಕಾರ್ ಶೆಡ್ ಇಂದ ಮನೆಗೂ ಅಷ್ಟೇ ಟಚ್ ಮಾಡಬಾರ್ದು. ಮತ್ತೆ ಇದು ಪ್ಯಾಸೇಜ್ ಇದ್ರೆ ಮಾತ್ರ ಕಾರ್ ಶೆಡ್ ಕೊಡ್ಬೇಕು, ಇಲ್ಲಾಂದ್ರೆ ಕೊಡ್ಬಾರ್ದು. ಬೇಕಾದ್ರೆ ಹಾಗೆ ನಿಲ್ಸ್ಕೊಂಡ್ಬಿಡಿ. ಕಾರ್ ಶೆಡ್ ಮಾಡಿದ್ರೆ ಅಂದ್ರೆ ಕಾರ್ ಶೆಡ್ಗೂ ಮನೆಗೂ ನಮ್ಗೆ ಪ್ಯಾಸೇಜ್ ಇರ್ಲೇಬೇಕು. ಈ ಪ್ಯಾಸೇಜ್ ಏನಕ್ಕೆ ಇರ್ಬೇಕಪ್ಪ ಅಂದ್ರೆ ಇದು ವಾಯುವ್ಯ. ವಾಯುವ್ಯ ಅಂದ್ರೆ ಇಲ್ಲಿ ಗಾಳಿ, ಇಲ್ಲಿ ಎಷ್ಟು ಗಾಳಿ ಚೆನ್ನಾಗಿ ಆಡುತ್ತೆ, ಏನು ತೊಂದರೆ ಏನು ಅಡ್ಡ ಇಲ್ದಿರೋ ತರ ಎಷ್ಟು ಗಾಳಿ ಸರಾಗವಾಗಿ ಆಡುತ್ತೆ ಅಷ್ಟು ಇವ್ರ ಬಿಸ್ನೆಸ್ ತುಂಬಾ ಚೆನ್ನಾಗಿ ಆಗ್ತಾ ಬರುತ್ತೆ. ಮತ್ತೆ ನಮ್ಗೆ ಈ ಕಾರ್ ಶೆಡ್ ಮನೆ ಟಚ್ ಆಯ್ತು ಅಂದ್ರೆ ದೇವಮೂಲೆ ಕಟ್ಟಾದಂಗೆ ಆಗ್ಬಿಡುತ್ತೆ, ಉತ್ತರ ವಾಯುವ್ಯ ಉತ್ತರಕ್ಕೆ ಬೆಳೆದು ಬಿಡುತ್ತೆ. ಹಾಗಾಗಿ ಮನೆಗೆ ಟಚ್ ಕೊಡದಿರೋ ತರ ಮಾಡ್ಬೇಕು. ಮತ್ತೆ ವಾಯುವ್ಯದಲ್ಲಿ ನಾವು ಕಾರ್ ಪಾರ್ಕಿಂಗ್ ಕೊಡ್ತೀವಿ. ಏನಕ್ಕೆ ಅಂದ್ರೆ ಇಲ್ಲಿ ಏನಿರುತ್ತೆ ಅದು ಜಾಸ್ತಿ ಆಗ್ತಾ ಇರ್ತದೆ. ವಾಯುವ್ಯದಲ್ಲಿ ನೀವು ಏನಾದ್ರೂ ಇಡಿ ಜಾಸ್ತಿ ಆಗ್ತಾ ಇರುತ್ತೆ. ಮತ್ತೆ ಇವ್ರಿಗೆ ಟಾಯ್ಲೆಟ್ ರೂಮ್ ಒಂದು ಬೇಕು, ಆಚೆ ನಾವು ಏನಾದ್ರೂ ಹಣ್ಣು ಮಕ್ಕಳಿದ್ರೆ ಒಂದು ರೂಮ್ ಬೇಕಂದ್ರು ವಾಯುವ್ಯದಲ್ಲಿ ಅವಕಾಶ ಇದ್ರೆ ಮಾತ್ರ ಕೊಡೋಕೆ ಹೇಳಿದ್ರಿ, ವಾಯುವ್ಯದಲ್ಲಿ ಕೊಟ್ಟಿದ್ದೀರಿ. ಇದನ್ನ ನೀವು ನೋಡ್ಬೋದು. ವಾಯುವ್ಯದಲ್ಲಿ ಒಂದು ಮನೆಯಿಂದ ಆಚೆ ಕಾಂಪೌಂಡ್ ಒಳಗಡೆ ವಾಯುವ್ಯದಲ್ಲಿ ಬೇಕಾದ್ರೆ ಬಾತ್ರೂಮ್ ಮಾಡ್ಬೋದು.
ಮತ್ತೆ ನಾವು ಯಾವಾಗ ಹೇಳ್ತೀವಿ ನಿಮಗೆ ವಾಯುವ್ಯದಲ್ಲಿ ಏನಿತ್ತು ಜಾಸ್ತಿ ಆಗುತ್ತೆ ಅಂತ. ನೋಡಿ, ಗೃಹ ಪ್ರವೇಶ ಆಗಿ 15 ದಿನ ಆಗಿದೆ, ಆಮೇಲೆ ಎಷ್ಟು ಜಾಸ್ತಿ ಸೇರ್ತಾ ಇದೆ ನೋಡಿ. ಆಮೇಲೆ ನೋಡಿ, ಒಂದ್ ಚೇರ್ ಹೆಚ್ಚು 3 ಚೇರ್ ಆಗ್ತಾ ಇದೆ. ಏನಾದ್ರೂ ಇಲ್ಲಿ ವಾಯುವ್ಯದಲ್ಲಿ ಜಾಸ್ತಿ ಆಗುತ್ತೆ. ಅದಕ್ಕೆ ನಾವೇನದು ಕಾರ್ ಪಾರ್ಕಿಂಗ್ ಅನ್ನ ವಾಯುವ್ಯದಲ್ಲಿ ಮಾಡಿ, ಕಾರ್ ಜಾಸ್ತಿ ಆಯ್ತು ಅಂದ್ರೆ ನಾವು ಫೈನಾನ್ಸ್ ಅಲ್ಲಿ ಸ್ಟ್ರಾಂಗ್ ಇದೀವಿ ಅಂತ ಅರ್ಥ. ನೋಡಿ, ಮನೆ ಮುಂದೆ ಯಾವತ್ತೂ ಅಷ್ಟೇ ಯೆಲ್ಲೋ ಕಲರ್ ಹೂವು ಇರಬೇಕು. ನಮ್ಮ ಮನೆಯಿಂದ ಆಚೆ ಬಂದ್ರೆ ಯೆಲ್ಲೋ ಕಲರ್ ಹೂವು ಇರಬೇಕು. ಏನಕ್ಕೆ ಅಂದ್ರೆ ಗುರು ತುಂಬಾ ಚೆನ್ನಾಗಿ ಒಲಿತಾನೆ. ಯಾರಿಗಾದ್ರೂ ಗುರು ಬಲ ಇಲ್ಲ ಅಂದ್ರೆ ಯೆಲ್ಲೋ ಕಲರ್ ಕರ್ಚಿಪ್ ಜೋಬಲ್ಲಿ ಇಟ್ಕೊಳ್ಳಿ ಅಂತ ಹೇಳ್ತೀವಿ. ಅದೇ ರೀತಿ ನಾವು ಮನೆಯಿಂದ ಆಚೆ ಕೆಲಸ ಹೋಗ್ಬೇಕಾದ್ರೆ ಯೆಲ್ಲೋ ಕಲರ್ ಹೂವು ಇದ್ರೆ ನಮಗೆ ಗುರು ಚೆನ್ನಾಗಿ ಒಲಿತಾನೆ. ಮತ್ತೆ ಪಿಂಕ್ ಕಲರ್ ಇದ್ರೆ ಪೀಸ್ ಆಫ್ ಮೈಂಡ್ ಅಂತ. ನೋಡಿ, ಇದೆಲ್ಲ ನಾವು ಬರೀ ಮನೆ ಒಂದೇ ನೋಡಲ್ಲ, ಈ ಕಡೆಯಿಂದ ಗಿಡಗಳಿಂದ ಹಿಡಿದು ಎಲ್ಲಾನು ಅವ್ರಿಗೆ ಈ ರೀತಿ ಮಾಡಿಸ್ತಾ ಇರ್ತೀರಿ. ಮತ್ತೆ ಹೂವದ ಗಿಡ ಇತ್ತು ಅಂದ್ರೆ ಪುಟ್ ಪುಟ್ಟ ಪಕ್ಷಿಗಳು ಬರ್ತವೆ. ಪುಟ್ ಪುಟ್ಟ ಪಕ್ಷಿ ಬಂತು ಅಂದ್ರೆ ನಮಗೆ ಅಲ್ಲಿ ಪಾಸಿಟಿವ್ ಎನರ್ಜಿ ಬಂದಾಗೇನೆ. ಮತ್ತೆ ನೋಡ್ರಿ, ಈ ಮನೆಗೆ ಉತ್ತರ ಮಧ್ಯ ಭಾಗ ಇಲ್ಲಿದೆ. ಇದು ಉತ್ತರ ಮಧ್ಯ ಭಾಗ. ಈ ಉತ್ತರ ಮಧ್ಯ ಭಾಗ ಅಂದ್ರೆ ಇದು ಕುಬೇರನ ದಿಕ್ಕು. ಉತ್ತರ ಮಧ್ಯ ಭಾಗ ಬಂದು ಕುಬೇರನ ದಿಕ್ಕು. ಸೊ ಇಲ್ಲಿ ಫಿಟ್ ಬರ್ತಾ ಇದೆ ನಮಗೆ, ಉತ್ತರ ಮಧ್ಯ ಭಾಗದಲ್ಲೇ ಫಿಟ್ ಬರ್ಬೇಕು. ನೆಕ್ಸ್ಟ್ ಉತ್ತರ ಮಧ್ಯ ಭಾಗದಿಂದ ಕುಬೇರ ಲಕ್ಷ್ಮೀ ದೇವಿ ಕರ್ಕೊಂಡು ಒಳಗಡೆ ಬರ್ತಾನೆ. ನೋಡಿ, ಇಲ್ಲಿ ತಾವರೆ ಹೂವು ಹಾಕ್ಸೋದಕ್ಕೆ ಎರಡು ಪುಟ್ ಪುಟ್ಟದು ತೊಟ್ಟಿ ತರ ಮಾಡ್ಕೊಟ್ಟಿದ್ದೀವಿ. ಇದು ನೀವು ನೋಡ್ಬೋದು. ನೋಡಿ, ಇದು ಗಿಡ ಯಾವ ತರ ಮಾಡ್ಬೇಕಂದ್ರೆ ಇಲ್ಲಿ ಭೂಮಿ ಉತ್ತರದ ಕಡೆ ಪೂರ್ವದ ಕಡೆ ಇದು ಭೂಮಿ ಹಳ್ಳ ಇರಬೇಕು. ನಿಮಗೆ ಮಣ್ಣು ರಿಟರ್ನ್ ಟೈಲ್ಸ್ ಮೇಲೆ ಬರ್ಬಾರ್ದು ಅಂದ್ರೆ ಈ ತರ ಏನಾದ್ರು ಈ ನೆಲಕ್ಕಿಂತ ಹತ್ರ ಹೈಟ್ ಆಗ್ಬಾರ್ದು. ಎಲ್ಲಾರು ಏನ್ ಮಾಡ್ತೀರಾ, ಟೈಟ್ ಮಾಡ್ಬಿಡ್ತೀರಾ, ನಾರ್ತ್ ಹೈಟ್ ಆಗುತ್ತೆ. ಸೊ ಈ ಟೈಲ್ಸ್ ಗಿಂತ ಇದು ಯಾವತ್ತಿದ್ರು ಡೌನ್ ಇರ್ಬೇಕು. ಅದಕ್ಕೆ ನಾನು ಈ ತರ ಕಲ್ಲು ಹಾಕ್ಸ್ಕೊಂಡಿದ್ದೀನಿ. ಈ ಸಣ್ಣ ಪುಟ್ಟ ಪಾಯಿಂಟ್ ಅಂತ ಕೇರ್ಲೆಸ್ ಮಾಡಬೇಡಿ. ಒಂದೊಂದು ಪಾಯಿಂಟ್ ಸೇರ್ತಾ ಸೇರ್ತಾ ನೀವು ದೊಡ್ಡ ಹಡಗು ಮುಳುಗ್ಬೇಕಾದ್ರೆ ಒಂದೇ ಒಂದು ಸಣ್ಣ ತೂತು ಸಾಕಂತೆ. ಹಾಗಾಗಿ ಸಣ್ಣ ಪುಟ್ಟ ಯಾವುದೇ ಆಗ್ಲಿ ಯಾಮಾರೋದ್ ಬೇಡ. ನೀವು ಮಾಡ್ಸೋದೇ ಹೋಗುತ್ತೆ, ಪ್ರತಿ ಒಂದನ್ನು ಅಳವಡಿಸ್ಕೊಳ್ಳಿ, ತುಂಬಾ ರಿಸಲ್ಟ್ ಚೆನ್ನಾಗಿ ಬರುತ್ತೆ. ಕೆಲವೊಂದು ಜಗ್ಲಿ ಮಾಡ್ಕೊಂತೀವಿ ನಾವು, ಅದು ಸೋಂಬೇರಿ ಕಟ್ಟೆ ಆಗ್ಬಿಡುತ್ತೆ. ಏನಕ್ಕೆ ಅಂದ್ರೆ ಇದು ನಮ್ಮ ನೆಲ ಇದೆ, ಇದಕ್ಕಿಂತ ಹೈಟ್ ಅಲ್ಲಿ ಜಗ್ಲಿ ಮಾಡ್ಬಾರ್ದು. ನೋಡ್ರಿ, ಇದ್ರ ಮೇಲೆ ಕುತ್ಕೊಂಡು ಕಾಲ್ ಕೆಳಗಡೆ ಬೀಳ್ಬೋದು. ಇಲ್ಲ ನೋಡಿ, ಇದಕ್ಕಿಂತ ಕೆಳಗಡೆ ಈ ತರ ಅಂದ್ರೆ ನಮ್ಮ ಮನೆ ಫ್ಲೋರ್ ಗಿಂತ ಹೈಟ್ ನಮ್ಮ ಮನೆ ಬಾಗ್ಲಲ್ಲೇ ಮಾಡ್ಬಿಟ್ಟಿರ್ತೀವಿ ನೀವು ನಾರ್ತ್ ಈಸ್ಟ್ ಕಾರ್ನರ್ ಅಲ್ಲಿ ಕುತ್ಕೊಳಕ್ಕೆ. ಅದೇನಾಗುತ್ತೆ, ಸೋಂಬೇರಿ ಕಟ್ಟೆ ಅನ್ನೋ ತರ ಆಗುತ್ತೆ. ಅವತ್ತಿದ್ರು ನಮ್ಮ ನೆಲಕ್ಕಿಂತ ಕೆಳಗಡೆ ಕುತ್ಕೊಬೇಕು ನಾವು, ಅವಾಗ ತುಂಬಾ ಪಾಸಿಟಿವ್ ಆಗಿರುತ್ತೆ. ನೋಡ್ರಿ, ಇದು ಈ ಮನೆಯ ಪಶ್ಚಿಮದ ದಿಕ್ಕು. ಈ ಪಶ್ಚಿಮ ದಿಕ್ಕಲ್ಲಿ ನಮ್ಗೆ ಎತ್ತರವಾದ ಮರ ಇರ್ತದೆ. ನೋಡಿ, ನಮ್ಗೆ ಹೂವ ಬಿಡ ಅಂತದ್ದು, ಹಣ್ಣು ಬಿಡ ಅಂತ ಗಿಡಗಳು ಹಾಕ್ಸಿರ್ತೀವಿ. ಅವ್ರು ಹೇಳ್ತಾರೆ, ಸರ್ ಇದು ಏನೋ ಬೇರೆ ಮನೆ ಒಳಗಡೆ ಹೋಗ್ಬಿಡುತ್ತೆ, ಏನು ಹೋಗಲ್ಲ. ಇದ್ರಲ್ಲಿ ಹಣ್ಣು ಬಿಡ್ತು ಅಂದ್ರೆ ಪಕ್ಷಿಗಳು ಬರ್ತವೆ. ನಾವು ಪಕ್ಷಿಗಳು ಗಮನದಲ್ಲಿ ಇಟ್ಕೊಬೇಕು. ಪಕ್ಷಿಗಳನ್ನ ಗಮನದಲ್ಲಿ ಇಟ್ಕೊಂಡು ನಾವು ಇದನ್ನೆಲ್ಲ ವ್ಯವಸ್ಥೆ ಮಾಡ್ಬೇಕು. ನೋಡಿ, ಇದೆಲ್ಲ ಹಣ್ಣಿನ ಗಿಡ. ಪನ್ನೀರ್ ಇದೆ, ನೇರಳೆ ಮರ ಇದೆ, ಬೆಟ್ಟದ ನೆಲ್ಲಿಕಾಯಿ ಇದೆ, ಹಣ್ಣು ಎಲ್ಲಾ ಬಿಡ ಅಂತ ಬಿದ್ದಾರೆ, ಪನ್ನೀರ್ ಎರಡು ಗಿಡ ಇದೆ. ಸೊ ಇದೆಲ್ಲ ಇದ್ದಾಗ ನಮ್ಗೆ ಏನಾಗುತ್ತೆ, ಪಾಸಿಟಿವ್ ಎನರ್ಜಿ ಜಾಸ್ತಿ ಆಗುತ್ತೆ. ಪಕ್ಷಿಗಳ ಮನೆ ಬಂತಂದ್ರೆ ಪಾಸಿಟಿವ್ ಎನರ್ಜಿ ಬಂದಾಗ ನಾವು ನಮ್ಗ ಅಂತ ನಾವು ಗಿಡನ ಹಾಕ್ಬಾರ್ದು. ಪಕ್ಷಿಗಳ ಗಮನದಲ್ಲಿ ಇಟ್ಕೊಂಡು ನಾವು ಏನ್ ಹೇಳ್ತೀವಿ ಅಂದ್ರೆ ಈ ಗಿಡ ಹಾಕಿ ಏನಕ್ಕೆ ಅಂದ್ರೆ ನೀವು ಹಾಕಿ ನಾವ್ ಹೇಳ್ತೀನಿ ಅಂತ ಹೇಳ್ತೀವಿ. ಊರಾದ್ರೂ ತಿನ್ನಿ, ಪಕ್ಷಿನಾದ್ರೂ ತಿನ್ನಿ. ಅವಾಗ ಈ ಮನೆ ಹತ್ರ ಬಂತು ಪಾಸಿಟಿವ್ ಎನರ್ಜಿ ಜಾಸ್ತಿ ಆಗುತ್ತೆ. ನೋಡಿ, ನಾನು ಆಗ್ಲೇ ಹೇಳಿದೆ ವಾಯುವ್ಯದಲ್ಲಿ ಏನಿಟ್ಟು ಜಾಸ್ತಿ ಆಗುತ್ತೆ ಅಂತ ಹೇಳ್ತೀನಲ್ವಾ. ನೋಡ್ರಿ, 15 ದಿನ ಆಗಿದೆ ಗೃಹ ಪ್ರವೇಶ ಆಗಿ, ಏನೇನ್ ಸೇರಿದೆ ನೋಡಿ. ಅದು ಒಂದ್ ಇಟ್ರೆ ಸಾಕು, ಆಟೋಮೆಟಿಕ್ಲಿ ಸೇರ್ತಾ ಇರುತ್ತೆ. ಹಾಗಾಗಿ ವಾಯುವ್ಯದಲ್ಲಿ ಮನೆಯಿಂದ ಹೊರಗಡೆ ಆಗ್ಬೋದು, ಮನೆ ಒಳಗಡೆ ಆಗ್ಬೋದು. ಪ್ರತಿ ಕೆಲವರು ಕೇಳ್ತಾರೆ, ಸರ್ ನಮ್ಮ ಬಾತ್ರೂಮ್ ಅಲ್ಲಿ ಏನ್ ಮಾಡ್ಬೇಕು? ರೂಮಲ್ಲಿ ಇಟ್ಕೊಳ್ಳಿ. ಪಶ್ಚಿಮ ವಾಯುವ್ಯದಲ್ಲಿ ಏನ್ ಇಟ್ಟರು ಜಾಸ್ತಿ ಆಗುತ್ತೆ. ನೀವು ಯಾಕೆ ಒಂದೇ ಸರಿ ಕಾರ್ನರ್ಗೆ ಹೋಗ್ತೀರಿ ಅಂತ ಅರ್ಥ ಆಗಲ್ಲ. ನೋಡ್ರಿ, ಆಚೆ ಇಟ್ಟರು ಅಷ್ಟೇ, ಒಂದೊಂದು ರೂಮ್ಗೂ ಇದು ಅಪ್ಲೈ ಆಗ್ತಾ ಇರುತ್ತೆ. ಹಾಗಾಗಿ ಪಶ್ಚಿಮ ವಾಯುವ್ಯ ಎಷ್ಟು ನೀಟಾಗಿ ಏನ್ ಇಡ್ತೀರ ಅದು ಒಂದ್ ಇಟ್ರೆ ನಾಲ್ಕು ಆಗ್ತಾ ಹೋಗುತ್ತೆ. ನಿಮ್ಮ ಮನೆಯಲ್ಲಿ ಏನೇ ನೆಗೆಟಿವ್ ಇದ್ರು ಹಸನ್ ಕಟ್ಟಿದ್ರೆ ಸಾಕು, ಎಂತ ನೆಗೆಟಿವ್ ಇದ್ರು ಹೊರಟೋಗ್ಬಿಡ್ತದೆ. ಭೂಮಿ ಮೇಲೆ ಅದಾಕಿ ಇದಾಕಿ ಶುದ್ಧ ಮಾಡಕ್ಕೆ ಹೇಳ್ತಾರಲ್ವ, ಆ ಶುದ್ಧಿ ಏನು ಬೇಡ. ಒಂದ್ ವಾರ ಮಟ್ಟಿಗೆ ಹಸುನ್ ಕಟ್ಟಾಕ್ಬಿಟ್ರೆ ಆ ಹಸು ಆರೋಗ್ಯವಾಗಿತ್ತು ಅಂದ್ರೆ ನಿಮ್ನೆಲ್ಲ ಶುದ್ಧಿ ಆಯ್ತು ಅಂತಾನೆ ಅರ್ಥ. ಈಶಾನ್ಯದಲ್ಲಿ ಬೋರ್ವೆಲ್ ಇದೆ, ಮತ್ತೆ ಅದೇ ಈಶಾನ್ಯದಲ್ಲಿ ನಿಮ್ಗೆ ಇಲ್ಲಿ ಸಂಪ್ ಬಂದಿದೆ. ಸೊ ಇದಿಷ್ಟು ದಕ್ಷಿಣದ ರೋಡ್ ಫೇಸಿಂಗ್ ಇರ್ತಕ್ಕಂಥ ಮನೆ. ಇಷ್ಟ ಆಯ್ತು ಅಂತ ತಿಳ್ಕೊಂತೀನಿ. ಯಾರಿಗೆಲ್ಲ ಇಷ್ಟ ಆಯ್ತು, ದಯವಿಟ್ಟು ಹೊಸದಾಗಿ ಮನೆ ಕಟ್ತಾ ಇರೋರ್ಗೆ, ನಾನು ಮುಂಚೆ ಹೇಳ್ದಂಗೆ ಯಾರು ಮನೆ ಕಟ್ತಾರಲ್ವಾ ಅವ್ರಿಗೆ ಈ ವಿಡಿಯೋನ ಶೇರ್ ಮಾಡಿ. ಏನಕ್ಕೆ ಅಂದ್ರೆ ಅವ್ರಿಗೆ ತುಂಬಾ ಹೆಲ್ಪ್ ಆಗುತ್ತೆ. ಯಾರು ನಾರ್ತ್ ಈಸ್ಟ್ ಅನ್ನ ತುಂಬಾ ಹೈಟ್ ಮಾಡ್ತಾ ಇದ್ರು, ಸೌತ್ ಫೇಸಿಂಗ್ ಇರ್ತಕ್ಕಂಥವ್ರು ನಾರ್ತ್ ಈಸ್ಟ್ ನೀವು ಒಳಗಡೆ ಎಂಟ್ರಿ ಆಗೋದು ಹತ್ತುತ್ತಾ ಇದ್ದೀರ, ಹತ್ತಬಾರ್ದು, ಈ ರೀತಿ ಇರ್ಬೇಕು. ನಿಮ್ಗೆ ಚಿಕ್ಕ ಸೈಟ್ ಆಗ್ಲಿ, ನಾರ್ತ್ ಈಸ್ಟ್ ಯಾವುದೇ ಕಾರಣಕ್ಕೂ ಹೈಟ್ ಮಾಡಬೇಡಿ. ಒಳಗಡೆ ಬಂದ್ಮೇಲೆ ಸೌತ್ ಈಸ್ಟ್ ಇಂದ ವೆಸ್ಟ್ಗೆ, ನಾರ್ತ್ ಇಂದ ಸೌತ್ ಹತ್ತೋ ತರ ಮನೆ ಪಾಯನ ಹೈಟ್ ಮಾಡಬೇಡಿ. ಎಲ್ಲಾರು ಹೇಳ್ತೀರಾ ಸರ್ ಕನ್ಫ್ಯೂಸ್ ಆಗ್ತಾ ಇದೆ ಅಂತ. ಈಗ ಈ ಮನೇಲಿದೆ, ಇದನ್ನ ನೋಡ್ಕೊಂಡು ಈ ರೀತಿ ನೀವು ಮನೆ ಕಟ್ಟಿದ್ರೆ ತುಂಬಾ ಚೆನ್ನಾಗಿತ್ತು. ಈ ವಿಡಿಯೋನ ಆದಷ್ಟು ಶೇರ್ ಮಾಡಿ ವಾಟ್ಸಪ್ಗಳಲ್ಲಿ, ಮತ್ತೆ ನಿಮ್ಮ ಸ್ಟೇಟಸ್ ಹಾಕೊಳ್ಳಿ. ಫೇಸ್ಬುಕ್ ಅಲ್ಲಿ ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ. ಇದು ಈ ಮನೆಯ ಪಾರ್ಕಿಂಗ್ ಏರಿಯಾ. ಇನ್ನು ಒಳಗಡೆ ಯಾವ ರೀತಿ ಇದೆ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ಎಪಿಸೋಡ್ ಆಗಿ ಮಾಡ್ತಾ ಹೋಗ್ತೀನಿ, ಭಾಗ 1 2 ಅಂತ. ಅದನ್ನ ನೋಡಿ ನಿಮ್ಮ ಅಭಿಪ್ರಾಯನ ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.